ಅಶ್ವಿನಿ, ಇವತ್ತು ಹಾಸನಾಂಬ ದೇವಿ ದರ್ಶನಕ್ಕೆ ಕೊನೆಯ ದಿನ. ಇವತ್ತು ಯಾವುದೇ ಪ್ರೋಟೋಕಾಲ್ಗಳ ವ್ಯವಸ್ಥೆ ಎಲ್ಲ ಬಂದಾಗಿದೆ. ನಿನ್ನೆಗೆ ಇದೆಲ್ಲ ಮುಗ್ದಿದೆ. ಇವತ್ತು 7 ಗಂಟೆಗೆ ಹಾಸನಾಂಬ ದೇವಿ ದರ್ಶನ ಬಂದಾಗುತ್ತೆ. 7 ಗಂಟೆಗೆ ಅಂದ್ರೆ ಸುಮಾರು 4 ಗಂಟೆ ಆಗ್ಲೇ ಪ್ರವೇಶ ದ್ವಾರಗಳು ಬಂದಾಗುತ್ತೆ. ನೋಡ್ಬೋದು, ಹಾಸನಾಂಬ ದೇವಿ ದರ್ಶನವನ್ನ ಪಡೆದು ಈಗಾಗ್ಲೇ ಸಾಕಷ್ಟು ಸಾವಿರಾರು ಭಕ್ತರು ದೇವಾಲಯದ ಏನು ಹೊರಭಾಗದಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಪ್ರಾರಂಭದಿಂದಲೂ ಕೂಡ ಇವರೆಲ್ಲರಿಗೂ ಕೂಡ ಇಸ್ಕಾನ್ ವತಿಯಿಂದ ನಿರಂತರವಾಗಿ ಸುಮಾರು 300 ಜನ ಸಿಬ್ಬಂದಿಗಳು ಇಲ್ಲಿ ನಿರಂತರವಾಗಿ ಲಕ್ಷಾಂತರ ಮಂದಿಗೆ ವ್ಯವಸ್ಥೆಯನ್ನ ಕೂಡ ಮಾಡಿ ದೊನ್ನೆ ಪ್ರಸಾದವನ್ನ ಕೂಡ ನೀಡ್ತಾ ಬಂದಿದ್ದಾರೆ. ಹೀಗಾಗಿ ಹಾಸನಾಂಬ ದೇವಿ ದರ್ಶನಕ್ಕೆ ಈ ಬಾರಿ 24 ಲಕ್ಷ ಮಂದಿ ಭಕ್ತರು ಹರಿದು ಬಂದಿದ್ದಾರೆ. ಹಾಗೆ ಹಾಸನಾಂಬ ದೇವಿ ನೋಡಿ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಭಕ್ತರನ್ನ ಮಾತಾಡ್ಸೋಣ. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ, ದರ್ಶನ ಮಾಡಿದ್ರೆ ಏನು?
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನನ್ನ ಹೆಸರು ಎಣ್ಣೆಗೆರೆ ಆರ್ ವೆಂಕಟರಾಮಯ್ಯ ಅಂತೇಳಿ. ನಾನು ಸುಮಾರು 14-15 ವರ್ಷಗಳಿಂದ ಈ ಒಂದು ಹಾಸನಾಂಬ ದರ್ಶನ ಮಾಡೋದಿಕ್ಕೆ ಬರ್ತಾ ಇದ್ದೀನಿ. ಈ ಬಾರಿ ಅತ್ಯಂತ ಖುಷಿನೂ ಆಯ್ತು. ಆಮೇಲೆ ಯಾವುದೇ ಪ್ರೋಟೋಕಾಲ್ದು, ಯಾವುದೇ ಇನ್ಫ್ಲೂಯೆನ್ಸು, ಬೇರೆ ತರ ಯಾವ್ದ್ರದ್ದು ಒತ್ತಡ ಇಲ್ದಿರ ಸಾರ್ವಜನಿಕರು ಆರಾಮಾಗಿ ದರ್ಶನ ಮಾಡುವಂತ ವ್ಯವಸ್ಥೆ.
ನೋಡ್ಬೋದು ಅಶ್ವಿನಿ, ವ್ಯವಸ್ಥೆಯ ಬಗ್ಗೆ ಬಾರಿ ಜನ ಖುಷಿ ಪಡ್ತಾ ಇದ್ದಾರೆ. ಇನ್ನ ಸುಮಾರು 300ಕ್ಕೂ ಹೆಚ್ಚು ಸಿಬ್ಬಂದಿ ಇಲ್ಲಿ ಇಸ್ಕಾನ್ ಇಂದಲೂ ಅಕ್ಷಯ ಪಾತ್ರೆ ಅಂತ ಅವರನ್ನು ಕೂಡ ಮಾತನಾಡ್ಸಕ್ ಪ್ರಯತ್ನ ಮಾಡ್ತೀನಿ. ಸರ್, ನೀವು ಇವತ್ತು ಲಾಸ್ಟ್ ಎಷ್ಟೊತ್ತಿಗೆ ಲಾಸ್ಟ್ ಮಾಡ್ತಿದ್ದೀರಾ? 300 ಜನ
7 ಗಂಟೆ ಹೇಳಿದ್ದಾರೆ ಸರ್ ಲಾಸ್ಟ್ ಮಾಡೋಕ್ಕೆ. ನಾವಂದ್ರೆ 7 ಗಂಟೆ ಆದ್ರೆ ನಾವು 8-9 ಗಂಟೆ ಆದ್ರೂ ಕೊಡ್ತಾ ಇರ್ತೀವಿ.
ಟೋಟಲ್ ಸಿಬ್ಬಂದಿ ಎಷ್ಟು ಜನ ಬಂದ್ರು?
ನಾವೊಂದು 400 ಜನ ಬಂದಿದ್ದೀವಿ ಸರ್ ಒಟ್ಟು. ಲಡ್ಡು ಪ್ರಸಾದ ಮತ್ತೆ ಜೊನ್ನೆ ಪ್ರಸಾದ ಒಂದು.
ಸುಮಾರು 400 ಮಂದಿ ನಿರಂತರ ಈಗಾಗಲೇ 24 ಲಕ್ಷ ಜನ ಇಲ್ಲಿಗೆ ಬಂದು ಹೋಗಿದ್ದಾರೆ. ಅಷ್ಟು ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಆಚೆ ಬ್ಯಾರಿಕೇಡ್ ವ್ಯವಸ್ಥೆಗಳನ್ನು ಕೂಡ ನೋಡ್ಬೋದು. ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಿದ್ದಾರೆ. ಹಾಗೆ ನಾಳೆ ಅಭಿಜಿನ್ ಮುಹೂರ್ತದಲ್ಲಿ ಏನು ಬುಧವಾರ ಗುರುವಾರ 12 ಗಂಟೆಗೆ ಹಾಸನಾಂಬ ದೇವಿ ಬಾಗಿಲನ್ನ, ಗರ್ಭಗುಡಿ ಬಾಗಿಲನ್ನ ಶಾಸ್ತ್ರೋಕ್ತವಾಗಿ ಜಿಲ್ಲಾಧಿಕಾರಿಗಳ ಸಮ್ಮುಖ ಹಾಗೂ ಉಸ್ತುವಾರಿ ಸಮ್ಮುಖದಲ್ಲಿ ಮುಚ್ಚಲಾಗುತ್ತೆ. ಹಾಗೆ ಈಗಾಗಲೇ ಸುಮಾರು 19 ಕೋಟಿಗೂ ಅಧಿಕ ಆದಾಯ ಹಾಸನಾಂಬ ದೇವಿ ದರ್ಶನದಿಂದ ದೇವಾಲಯಕ್ಕೆ ಹರಿದು ಬಂದಿರುವಂತದ್ದು, ಅಂದ್ರೆ ಟಿಕೆಟ್ ಹಾಗೂ ಲಾಡು ಮಾರಾಟದಿಂದ. ಹೀಗಾಗಿ ಈ ಬಾರಿ ಹಾಸನಾಂಬ ಹಲವಾರು ದಾಖಲೆಗಳಿಗೆ ಸಾಕ್ಷಿಯಾಗಿದೆ. ನಾಳೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಹೀಗಾಗಿ ಯಾರು ಕೂಡ ಬರಬಾರ್ದು ಅಂತ ಈಗಾಗಲೇ ಜಿಲ್ಲಾಡಳಿತ ಕೂಡ ಮನವಿ ಮಾಡಿರುವಂತದ್ದು. ಅಶ್ವಿನಿ.
ಖುಷ್ವಂತ್, ಇದರ ಜೊತೆಯಲ್ಲಿ ಗಮನಿಸೋದಾದ್ರೆ ಇವತ್ತು ಕೊನೆ ದಿನ ಸಾರ್ವಜನಿಕರ ದರ್ಶನಕ್ಕೆ 7 ಗಂಟೆ ಕೊನೆ ದಿನ, ಜೊತೆಗೆ ಅಲ್ಲಿವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ. ಈಗ ಇವತ್ತಿನ ಯಾವ ರೀತಿಯ ವ್ಯವಸ್ಥೆಗಳು, ಇವತ್ತು ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಲಾಗಿದೆ ಅನ್ನೋದು ಒಂದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯಗಳು, ಇದರ ಬಗ್ಗೆ ಕೂಡ ಯಾವ ರೀತಿಯ ಗಮನ ಹರಿಸಿದೆ ಜಿಲ್ಲಾಡಳಿತ, ಏನೇನ್ ಮಾಹಿತಿ ಇದೆ ಅದ್ರ ಬಗ್ಗೆ?
ಅಶ್ವಿನಿ, ಈಗಾಗಲೇ ಏನೋ ಸುಮಾರು ಇವತ್ತು ಇದ್ದಂತಹ ಬ್ಯಾರಿಕೇಡ್ ವ್ಯವಸ್ಥೆ ಏನಿತ್ತು, ಆ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಕೂಡ ಹೆಚ್ಚು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಮಾಡಿದ್ರು. ಮೊದಲನೇದಾಗಿ 5 ಕಿಲೋಮೀಟರ್ ಬ್ಯಾರಿಕೇಡ್ ವ್ಯವಸ್ಥೆ ಇದ್ದಂತಹ ವ್ಯವಸ್ಥೆಯನ್ನ ಮತ್ತೆ 3 ಕಿಲೋಮೀಟರ್ ಅಂದ್ರೆ 5 + 3 ಒಟ್ಟು 8 ಕಿಲೋಮೀಟರ್ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿತು. ಹೀಗಾಗಿ ಸುಮಾರು ನಿನ್ನೆ ರಾತ್ರಿ ದರ್ಶನ ಬೇಗ ಕ್ಲೋಸ್ ಆದ ಕಾರಣ ಮಧ್ಯರಾತ್ರಿಯಿಂದಲೇ ಹಾಸನಾಂಬ ದೇವಿ ದರ್ಶನಕ್ಕೆ ನಿಂತರು. ಅಷ್ಟು ಮಂದಿಯನ್ನ ಆದಷ್ಟು ಬೇಗ ದರ್ಶನ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತ ಎಲ್ಲ ಪ್ರಯತ್ನವನ್ನ ಕೂಡ ಮಾಡ್ತು. ಇವತ್ತು ಕೂಡ ಈಗಾಗಲೇ ಬರುವಂತಹ ಭಕ್ತರಿಗೆ ಎಲ್ಲೂ ಕೂಡ ತೊಂದರೆ ಆಗದ ರೀತಿ ಅಷ್ಟು ಜನ ವ್ಯವಸ್ಥೆಯುತವಾಗಿ ದರ್ಶನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ನೀಡಿದ್ರು. ಹಾಗೆ ಇವತ್ತು ನಟ ನಟಿಯರು ಕೂಡ ದೇವಿ ದರ್ಶನವನ್ನ ಮಾಡಿದ್ರು. ಅವ್ರಿಗೂ ಕೂಡ ಕೆಲ ಕಾಲ ಧ್ರುವ ಸರ್ಜಾ ಇರ್ಬೋದು, ಹಾಗೆ ಮಿಲನ್ ನಾಗರಾಜ್ ಇರ್ಬೋದು, ಇವರು ಕೂಡ ಕೆಲ ಕಾಲ ಕಾದು ಹಾಸನಾಂಬೆ ದರ್ಶನವನ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ 1000 ರೂಪಾಯಿ ಟಿಕೆಟ್ ನಲ್ಲೇ ಬರುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿತ್ತು. ಒಟ್ಟಾರೆಯಾಗಿ ಇವತ್ತು ಯಾವುದೇ ಪ್ರೋಟೋಕಾಲ್ ಇಲ್ಲದ ಕಾರಣ ಯಾರೇ ಬಂದ್ರು ಕೂಡ 1000 ರೂಪಾಯಿ ಟಿಕೆಟ್ ಅನ್ನ ಪಡೆದು ಬರಬೇಕು ಅಂತಹ ವ್ಯವಸ್ಥೆ ಇದೆ. ಜೊತೆಗೆ ಎಲ್ಲರೂ ಕೂಡ ಸರದಿ ಸಾಲಿನಲ್ಲೇ ಬರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಹೀಗಾಗಿ ಬರುವಂತವರು 5 ಗಂಟೆ ಒಳಗೆ ಹಾಸನಾಂಬ ದೇವಿ ಏನು ಪ್ರವೇಶ ದ್ವಾರಗಳಿದೆ, ಆ ಪ್ರವೇಶ ದ್ವಾರದೊಳಗೆ ಬಂದು ಸೇರ್ಕೊಂಡ್ರೆ ಅಂತವ್ರು ಮಾತ್ರ ಇವತ್ತು ಹಾಸನಾಂಬ ದೇವಿ ದರ್ಶನವನ್ನ ಪಡಿಬಹುದು. ನಾಳೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಬಂದಂತವರಿಗೆ ನಿಗದಿತ ಸಮಯದಲ್ಲಿ ಏನೆಲ್ಲ ವ್ಯವಸ್ಥೆ ಬೇಕು ಮತ್ತು ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಇರ್ಬೋದು, ಸುಮಾರು 1,500 ಪೊಲೀಸ್ ಸಿಬ್ಬಂದಿ ಮತ್ತೆ 1000ಕ್ಕೂ ಹೆಚ್ಚು ರೆವಿನ್ಯೂ ಸಿಬ್ಬಂದಿಗಳು ಕೂಡ ಇವತ್ತು ಅಂತಿಮ ದಿನದಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಅಶ್ವಿನಿ, ಇವತ್ತು ಹಾಸನಾಂಬ ದೇವಿ ದರ್ಶನಕ್ಕೆ ಕೊನೆಯ ದಿನ. ಇವತ್ತು ಯಾವುದೇ ಪ್ರೋಟೋಕಾಲ್ಗಳ ವ್ಯವಸ್ಥೆ ಎಲ್ಲ ಬಂದಾಗಿದೆ. ನಿನ್ನೆಗೆ ಇದೆಲ್ಲ ಮುಗ್ದಿದೆ. ಇವತ್ತು 7 ಗಂಟೆಗೆ ಹಾಸನಾಂಬ ದೇವಿ ದರ್ಶನ ಬಂದಾಗುತ್ತೆ. 7 ಗಂಟೆಗೆ ಅಂದ್ರೆ ಸುಮಾರು 4 ಗಂಟೆ ಆಗ್ಲೇ ಪ್ರವೇಶ ದ್ವಾರಗಳು ಬಂದಾಗುತ್ತೆ. ನೋಡ್ಬೋದು, ಹಾಸನಾಂಬ ದೇವಿ ದರ್ಶನವನ್ನ ಪಡೆದು ಈಗಾಗ್ಲೇ ಸಾಕಷ್ಟು ಸಾವಿರಾರು ಭಕ್ತರು ದೇವಾಲಯದ ಏನು ಹೊರಭಾಗದಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಪ್ರಾರಂಭದಿಂದಲೂ ಕೂಡ ಇವರೆಲ್ಲರಿಗೂ ಕೂಡ ಇಸ್ಕಾನ್ ವತಿಯಿಂದ ನಿರಂತರವಾಗಿ ಸುಮಾರು 300 ಜನ ಸಿಬ್ಬಂದಿಗಳು ಇಲ್ಲಿ ನಿರಂತರವಾಗಿ ಲಕ್ಷಾಂತರ ಮಂದಿಗೆ ವ್ಯವಸ್ಥೆಯನ್ನ ಕೂಡ ಮಾಡಿ ದೊನ್ನೆ ಪ್ರಸಾದವನ್ನ ಕೂಡ ನೀಡ್ತಾ ಬಂದಿದ್ದಾರೆ. ಹೀಗಾಗಿ ಹಾಸನಾಂಬ ದೇವಿ ದರ್ಶನಕ್ಕೆ ಈ ಬಾರಿ 24 ಲಕ್ಷ ಮಂದಿ ಭಕ್ತರು ಹರಿದು ಬಂದಿದ್ದಾರೆ. ಹಾಗೆ ಹಾಸನಾಂಬ ದೇವಿ ನೋಡಿ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಭಕ್ತರನ್ನ ಮಾತಾಡ್ಸೋಣ. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ, ದರ್ಶನ ಮಾಡಿದ್ರೆ ಏನಂತ?
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನನ್ನ ಹೆಸರು ಎಣ್ಣೆಗೆರೆ ಆರ್ ವೆಂಕಟರಾಮಯ್ಯ ಅಂತೇಳಿ. ನಾನು ಸುಮಾರು 14-15 ವರ್ಷಗಳಿಂದ ಈ ಒಂದು ಹಾಸನಾಂಬ ದರ್ಶನ ಮಾಡೋದಿಕ್ಕೆ ಬರ್ತಾ ಇದ್ದೀನಿ. ಈ ಬಾರಿ ಅತ್ಯಂತ ಖುಷಿನೂ ಆಯ್ತು. ಆಮೇಲೆ ಯಾವುದೇ ಪ್ರೋಟೋಕಾಲ್ದು, ಯಾವುದೇ ಇನ್ಫ್ಲೂಯೆನ್ಸು, ಬೇರೆ ತರ ಯಾವ್ದ್ರದ್ದು ಒತ್ತಡ ಇಲ್ದಿರ ಸಾರ್ವಜನಿಕರು ಆರಾಮಾಗಿ ದರ್ಶನ ಮಾಡುವಂತ ವ್ಯವಸ್ಥೆ
ನೋಡ್ಬೋದು ಅಶ್ವಿನಿ, ವ್ಯವಸ್ಥೆಯ ಬಗ್ಗೆ ಬಾರಿ ಜನ ಖುಷಿ ಪಡ್ತಾ ಇದ್ದಾರೆ. ಇನ್ನ ಸುಮಾರು 300ಕ್ಕೂ ಹೆಚ್ಚು ಸಿಬ್ಬಂದಿ ಇಲ್ಲಿ ಇಸ್ಕಾನ್ನಿಂದಲೂ ಅಕ್ಷಯ ಪಾತ್ರೆ ಅಂತ ಅವರನ್ನು ಕೂಡ ಮಾತನಾಡ್ಸಕ್ ಪ್ರಯತ್ನ ಪಡ್ತೀನಿ. ಸರ್, ನೀವು ಇವತ್ತು ಲಾಸ್ಟ್ ಎಷ್ಟೊತ್ತಿಗೆ ಲಾಸ್ಟ್ ಮಾಡ್ತಿದ್ದೀರಾ? 300 ಜನ
7 ಗಂಟೆ ಹೇಳಿದ್ದಾರೆ ಸರ್ ಲಾಸ್ಟ್ ಮಾಡೋಕ್ಕೆ. ನಾವು ಅಂದ್ರೆ 7 ಗಂಟೆ ಆದ್ರೆ ನಾವು 8-9 ಗಂಟೆ ಆದ್ರೂ ಕೊಡ್ತಾ ಇರ್ತೀವಿ.
ಟೋಟಲ್ ಸಿಬ್ಬಂದಿ ಎಷ್ಟು ಜನ ಬಂದ್ರು?
ನಾವೊಂದು 400 ಜನ ಬಂದಿದ್ದೀವಿ ಸರ್ ಒಟ್ಟು. ಲಡ್ಡು ಪ್ರಸಾದ ಮತ್ತೆ ಜೊನ್ನೆ ಪ್ರಸಾದ ಅಂತ.
ಸುಮಾರು 400 ಮಂದಿ ನಿರಂತರ ಈಗಾಗಲೇ 24 ಲಕ್ಷ ಜನ ಇಲ್ಲಿಗೆ ಬಂದೋಗಿದ್ದಾರೆ. ಅಷ್ಟು ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಆಚೆ ಬ್ಯಾರಿಕೇಡ್ ವ್ಯವಸ್ಥೆಗಳನ್ನು ಕೂಡ ನೋಡಬಹುದು. ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಿದ್ದಾರೆ. ಹಾಗೆ ನಾಳೆ ಅಭಿಜಿನ್ ಮುಹೂರ್ತದಲ್ಲಿ ಏನು ಬುಧವಾರ ಗುರುವಾರ 12 ಗಂಟೆಗೆ ಹಾಸನಾಂಬ ದೇವಿ ಬಾಗಿಲನ್ನ, ಗರ್ಭಗುಡಿ ಬಾಗಿಲನ್ನ ಶಾಸ್ತ್ರೋಕ್ತವಾಗಿ ಜಿಲ್ಲಾಧಿಕಾರಿಗಳ ಸಮ್ಮುಖ ಹಾಗೂ ಉಸ್ತುವಾರಿ ಸಮ್ಮುಖದಲ್ಲಿ ಮುಚ್ಚಲಾಗುತ್ತೆ. ಹಾಗೆ ಈಗಾಗಲೇ ಸುಮಾರು 19 ಕೋಟಿಗೂ ಅಧಿಕ ಆದಾಯ ಹಾಸನಾಂಬ ದೇವಿ ದರ್ಶನದಿಂದ ದೇವಾಲಯಕ್ಕೆ ಹರಿದು ಬಂದಿರುವಂತದ್ದು, ಅಂದ್ರೆ ಟಿಕೆಟ್ ಹಾಗೂ ಲಾಡು ಮಾರಾಟದಿಂದ. ಹೀಗಾಗಿ ಈ ಬಾರಿ ಹಾಸನಾಂಬ ಹಲವಾರು ದಾಖಲೆಗಳಿಗೆ ಸಾಕ್ಷಿಯಾಗಿದೆ. ನಾಳೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಹೀಗಾಗಿ ಯಾರು ಕೂಡ ಬರಬಾರ್ದು ಅಂತ ಈಗಾಗಲೇ ಜಿಲ್ಲಾಡಳಿತ ಕೂಡ ಮನವಿ ಮಾಡಿರುವಂತದ್ದು. ಅಶ್ವಿನಿ,
ಖುಷ್ವಂತ್, ಇದರ ಜೊತೆಯಲ್ಲಿ ಗಮನಿಸೋದಾದ್ರೆ ಇವತ್ತು ಕೊನೆ ದಿನ ಸಾರ್ವಜನಿಕರ ದರ್ಶನಕ್ಕೆ 7 ಗಂಟೆ ಕೊನೆ ದಿನ, ಜೊತೆಗೆ ಅಲ್ಲಿವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ. ಈಗ ಇವತ್ತಿನ ಯಾವ ರೀತಿಯ ವ್ಯವಸ್ಥೆಗಳು, ಇವತ್ತು ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದು ಒಂದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯಗಳು, ಇದರ ಬಗ್ಗೆ ಕೂಡ ಯಾವ ರೀತಿಯ ಗಮನ ಹರಿಸಿದೆ ಜಿಲ್ಲಾಡಳಿತ, ಏನೇನ್ ಮಾಹಿತಿ ಇದೆ ಅದ್ರ ಬಗ್ಗೆ?
ಈಗಾಗಲೇ ಏನೋ ಸುಮಾರು ಇವತ್ತು ಇದ್ದಂತಹ ಬ್ಯಾರಿಕೇಡ್ ವ್ಯವಸ್ಥೆ ಏನಿತ್ತು, ಆ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಕೂಡ ಹೆಚ್ಚು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಮಾಡಿದ್ರು. ಮೊದಲನೇದಾಗಿ 5 ಕಿಲೋಮೀಟರ್ ಬ್ಯಾರಿಕೇಡ್ ವ್ಯವಸ್ಥೆ ಇದ್ದಂತಹ ವ್ಯವಸ್ಥೆಯನ್ನ ಮತ್ತೆ 3 ಕಿಲೋಮೀಟರ್, ಅಂದ್ರೆ 5 + 3 ಒಟ್ಟು 8 ಕಿಲೋಮೀಟರ್ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡ್ತು. ಹೀಗಾಗಿ ಸುಮಾರು ನಿನ್ನೆ ರಾತ್ರಿ ದರ್ಶನ ಬೇಗ ಕ್ಲೋಸ್ ಆದ ಕಾರಣ ಮಧ್ಯರಾತ್ರಿಯಿಂದಲೇ ಹಾಸನಾಂಬ ದೇವಿ ದರ್ಶನಕ್ಕೆ ನಿಂತರು. ಅಷ್ಟು ಮಂದಿಯನ್ನ ಆದಷ್ಟು ಬೇಗ ದರ್ಶನ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತ ಎಲ್ಲ ಪ್ರಯತ್ನವನ್ನ ಕೂಡ ಮಾಡ್ತು. ಇವತ್ತು ಕೂಡ ಈಗಾಗಲೇ ಬರುವಂತಹ ಭಕ್ತರಿಗೆ ಎಲ್ಲೂ ಕೂಡ ತೊಂದರೆ ಆಗದ ರೀತಿ ಅಷ್ಟು ಜನ ವ್ಯವಸ್ಥೆಯುತವಾಗಿ ದರ್ಶನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ನೀಡಿದ್ರು. ಹಾಗೆ ಇವತ್ತು ನಟ ನಟಿಯರು ಕೂಡ ದೇವಿ ದರ್ಶನವನ್ನ ಮಾಡಿದ್ರು. ಅವ್ರಿಗೆ ಕೂಡ ಕೆಲ ಕಾಲ ಧ್ರುವ ಸರ್ಜಾ ಇರ್ಬೋದು, ಹಾಗೆ ಮಿಲನ್ ನಾಗರಾಜ್ ಇರ್ಬೋದು, ಇವರು ಕೂಡ ಕೆಲ ಕಾಲ ಕಾದು ಹಾಸನಾಂಬೆ ದರ್ಶನವನ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ 1000 ರೂಪಾಯಿ ಟಿಕೆಟ್ ನಲ್ಲೇ ಬರುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿತ್ತು. ಒಟ್ಟಾರೆಯಾಗಿ ಇವತ್ತು ಯಾವುದೇ ಪ್ರೋಟೋಕಾಲ್ ಇಲ್ಲದ ಕಾರಣ ಯಾರೇ ಬಂದ್ರು ಕೂಡ 1000 ರೂಪಾಯಿ ಟಿಕೆಟ್ ಅನ್ನ ಪಡೆದು ಬರಬೇಕು ಅಂತಹ ವ್ಯವಸ್ಥೆ ಇದೆ. ಜೊತೆಗೆ ಎಲ್ಲರೂ ಕೂಡ ಸರ್ದಿ ಸಾಲಿನಲ್ಲೇ ಬರ್ಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಹೀಗಾಗಿ ಬರುವಂತವರು 5 ಗಂಟೆ ಒಳಗೆ ಹಾಸನಾಂಬ ದೇವಿ ಏನು ಪ್ರವೇಶ ದ್ವಾರಗಳಿದೆ, ಆ ಪ್ರವೇಶ ದ್ವಾರದೊಳಗೆ ಬಂದು ಸೇರ್ಕೊಂಡ್ರೆ ಅಂತವ್ರು ಮಾತ್ರ ಇವತ್ತು ಹಾಸನಾಂಬ ದೇವಿ ದರ್ಶನವನ್ನ ಪಡಿಬಹುದು. ನಾಳೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದರ್ಶನ ಇರುವುದಿಲ್ಲ. ಬಂದಂತವರಿಗೆ ನಿಗದಿತ ಸಮಯದಲ್ಲಿ ಏನೆಲ್ಲ ವ್ಯವಸ್ಥೆ ಬೇಕು ಮತ್ತು ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಇರ್ಬೋದು, ಸುಮಾರು 1,500 ಪೊಲೀಸ್ ಸಿಬ್ಬಂದಿ ಮತ್ತೆ 1000ಕ್ಕೂ ಹೆಚ್ಚು ರೆವಿನ್ಯೂ ಸಿಬ್ಬಂದಿಗಳು ಕೂಡ ಇವತ್ತು ಅಂತಿಮ ದಿನದಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಅಶ್ವಿನಿ.
ನೋಡ್ಕೊಂಡು ನಾನು ಕಾಲ.